ವಕ್ಫ್ ಬೋರ್ಡ್ ಆಸ್ತಿ ವಿಚಾರವಾಗಿ ರೈತರು ಆತಂಕಗೊಳ್ಳುವುದು ಬೇಡ, ಒಂದು ತಿಂಗಳಲ್ಲಿ ಸಮಸ್ಯೆಯನ್ನು ಬಗೆಹರಿಸುವುದಾಗಿ ಶಾಸಕ ರಮೇಶ್ ಬಂಡಿಸಿದ್ದೇಗೌಡ ರೈತರಲ್ಲಿ ಮನವಿ ಮಾಡಿದರು. ಶ್ರೀರಂಗಪಟ್ಟಣದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಗ್ರಾಮ ಲೆಕ್ಕಿಗರು ಹಾಗೂ ರಾಜಸ್ವ ನಿರೀಕ್ಷಕರ ಸಭೆ ನಡೆಸಿ ಮಾತನಾಡಿದ ಅವರು, ವಕ್ಫ್ ವಿಚಾರದಲ್ಲಿ ರೈತರ ಜಮೀನುಗಳಿಗೆ ತೊಂದರೆಯಾಗದ ರೀತಿಯಲ್ಲಿ ಎಚ್ಚರಿಕೆ ವಹಿಸಿ ಆಗಿರುವ ತೊಂದರೆಯನ್ನು ಸರಿಪಡಿಸುವುದಾಗಿ ತಿಳಿಸಿದರು. ಹಾಗೂ ಸ್ಥಳದಲ್ಲಿ ಈಗಿನ ಪರಿಸ್ಥಿತಿಯಾಗೂ ವಾಸ್ತವವನ್ನು ಫೋಟೋ ಮತ್ತು ವಿಡಿಯೋ ಮೂಲಕ ಚಿತ್ರೀಕರಿಸಿ ಪೆನ್ಡ್ರೈವ್ ಮೂಲಕ ಪ್ರತ್ಯೇಕ ಫೈಲ್ ತೆರೆಯುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಅಧಿಕಾರಿಗಳು ಪಾರದರ್ಶಕವಾಗಿ ಕೆಲಸ ನಿರ್ವಹಿಸಬೇಕು, ಇಲ್ಲದಿದ್ದರೆ ನೀವೇ ಇಲ್ಲಿಂದ ಹೊರಟು ಹೋಗಿ, ಇಲ್ಲ ನಾವೇ ಕಳುಹಿಸುವುದಾಗಿ ಖಡಕ್ ಎಚ್ಚರಿಕೆ ನೀಡಿದರು. ಸಭೆಯಲ್ಲಿ ಪರಶುರಾಮ್ ಸತ್ತಿಗೇರಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಅದರಲ್ಲೂ ಒಂದೇ ಒಂದು ಮೇಂಟೆನೆನ್ಸ್ ಆಗಬೇಕು ಬಿಡಬೇಡಿ. ಆದರೆ ನಿಮ್ಮ ಗಮನದಲ್ಲಿದ್ದರೆ ತಕ್ಷಣ ಬದಲಾಯಿಸಿ, ತಕ್ಷಣ ನೀವೇ ನೀವೇ ಕ್ರಮ ವಹಿಸಿ. ಏನೋ ದೊಡ್ಡ ವಿಚಾರ ಏನಾಗುತ್ತೆ, ಯಾಕೆ ನಿಮಗೆ ಜನಸಾಮಾನ್ಯರು ಯಾರು ಜಮೀನು ಮಾಡ್ತಾವ್ರೆ, ಯಾರು ಅವರು ಹಕ್ಕನ್ನು ಉಳ್ಳವ್ರೆ, ಅವ್ರಿಗೆ ಯಾವುದೇ ರೀತಿಯಿಂದನೂ ತೊಂದರೆ ಆಗಕೂಡ್ದು. ಒಂದೇ ಒಂದು ಅಡಿನೂ ಸಹ ರೈತರಿಗೆ ಹೋಗ್ತಕ್ಕಂಥ ವಿಚಾರ ಮಾಡಬಾರ್ದು. ಏನಾದ್ರು ನಿಮ್ಮ ಹಂತದಲ್ಲೇ ಸರಿಪಡಿಸಿ ಫೈನಲ್ ಮಾಡಬೇಕು. ಮತ್ತೆ ಇದು ನಮ್ಮ ಗಮನಕ್ಕೆ ಬಂದು ನಾವು ಸರಿಪಡಿಸ್ತಕ್ಕಂಥದ್ದು ವಿಚಾರಕ್ಕೆ ಹೋಗಬೇಡಿ. ವಾದ ಕೊಟ್ಟಲ್ಲಿ ಕೆಲಸ ಆಗಬೇಕು. ಇಷ್ಟೆಲ್ಲ ಮಾಡಿದ್ರು ನಾವು ಸರಿಪಡಿಸ್ಲಿಕ್ಕೆ ಆಗೋದಿಲ್ಲ, ಸರಿಪಡಿಸ್ಲಿಲ್ಲ ಅಂತ ಹೇಳಿದ್ರೆ ಇನ್ಯಾವಾಗ ಸರಿಪಡಿಸ್ಕೋತೀವಿ? ಜನ ಬಂದು ಬೈದ ಮೇಲೆ ಸರಿಪಡಿಸ್ಕೊಳ್ಳೋದ? ಅದಕ್ಕಿಂತ ಯಾವುದೇ ಕಾರಣಕ್ಕೆ ಅದಕ್ಕೆ ಕಾರಣ ಕೊಡಬೇಡಿ. ತಕ್ಷಣ ನೀವು ನಿಮ್ಮ ಯಾರು ನಿಮ್ಮ ವಿಲೇಜ್ ಅಕೌಂಟೆಂಟ್ ರಿಪೋರ್ಟ್ ಮಾಡಬೇಕು. ಕಸ್ಬಾದಲ್ಲಿ ಸ್ವಲ್ಪ ಸಮಸ್ಯೆ ಇದೆ, ಬೇರೆ ಇನ್ನೆಲ್ಲೂ ಸಮಸ್ಯೆ ಇಲ್ಲ. ಕಸ್ಬಾ ಮತ್ತು ಕೆ ಶೆಟ್ಟಿಹಳ್ಳಿ ಸಮಸ್ಯೆ ಹಿನ್ನೆಲೆ ಕಾಲಮ್ ನಂಬರ್ 12, ಕಾಲಮ್ ನಂಬರ್ 11 ಅಲ್ಲಿ ಗುಣಗಳು ಏನಿರ್ತವೆ ನೋಡಿ. ಇವಾಗ ಹಿಂದೆ ಎಷ್ಟು ವರ್ಷದಲ್ಲಿ ಅದು ಬದಲಾವಣೆ ಆಗಿದೆ ಅಂತ ನೋಡಿ. ಏನಾರು ಇದ್ದರೆ ಇಲ್ಲ ತಹಸೀಲ್ದಾರ್ ಹಂತದಲ್ಲೇ ಇದ್ದರೆ ತಹಸೀಲ್ದಾರ್ ಹಂತದಲ್ಲಿ ಬದಲಾಯಿಸಿ, ಇಲ್ಲ ಅಂದರೆ ನಾವೇ ಅದನ್ನು ಸರಿಪಡಿಸೋಕ್ಕೆ ಎಸಿಗೆ ಹಾಕ್ಬಿಟ್ಟು ಎಲ್ಲ ಫೈಲು ಒಂದೇ ಒಂದೇ ಸಲ ತಗೊಳ್ಳಿ. ಇವಂದು ಅವಂದು ಅವು ಒಂದೊಂದು ಸಲ ಕಳಿಸಿ, ಒಂದೊಂದು ಸಲ ಕಳಿಸಿ ಲಿಸ್ಟ್ ಮಾಡ್ಕೋಬೇಡಿ. ಎಲ್ಲ ಲಿಸ್ಟ್ ಔಟ್ ಮಾಡಿಬಿಡಿ. ಲಿಸ್ಟ್ ಔಟ್ ಮಾಡಿ ನಾವು ತಹಸೀಲ್ದಾರ್ ಎಸಿ ಹತ್ರ ನಾನು ಕರೆಸ್ತೀನಿ, ಎಸಿ ಅವ್ರನ್ನ ಇಲ್ಲೇ ಕರೆಸ್ಕೊಂಡು ಕೂರಿಸಿ ಅದನ್ನು ಇವ್ರನ್ನ ಯಾರು ಜಮೀನು ವಾರಸುದಾರವ್ರ ಅವರ ಬಂದು ನೀವು ಅನುಭವ ಏನಾದ್ರು ಈಗೀಗ ಬದಲಾಯಿಸ್ಬಿಟ್ಟಿದ್ರೆ ಹುಷಾರು. ಕಾಲಮ್ ನಂಬರ್ 11 ಮತ್ತು ಅನುಭವ 12, 12, 11, 9 and 11.
ನಮ್ಮಲ್ಲಿ ಈ ಹಿಂದೆ ನೋಟಿಫಿಕೇಶನ್ ಆಗಿರೋದು ಒಂದೊಂದು ಭಾಗ ಇದೆ. ಆದರೆ ಅದಕ್ಕಿಂತ ಹಿಂದೆಯಿಂದನೂ ನಾವು ನಮ್ಮವರು ರೈತರು ಜಮೀನುಗಳು ಮಾಡ್ಕೊಂಬಂದಾರೆ. ಜಮೀನುಗಳು ಅವರವರ ಇದರಲ್ಲಿದೆ, ಯಾವುದ್ರಲ್ಲಿ ಅವರವರ ಸುಪರ್ದಲ್ಲದೆ. ಅದ್ರ ಮೇಲೆ ಸಾಲ ಮಾಡವ್ರೆ, ಅದ್ರ ಮೇಲೆ ಅಣ್ಣ ತಮ್ಮಂದಿರು ಹಂಚ್ಕೊಂಡವ್ರೆ, ಮತ್ತೊಂದು ಮಾಡೋರೆ, ಮಗದೊಂದು ಮಾಡೋರೆ. ಈಗ ಅದನ್ನು ಚೇಂಜ್ ಮಾಡೋದು, ಮತ್ತೊಂದು ಮಾಡೋದು ಅವೆಲ್ಲನೂ ಮಾಡೋಕೆ ಹೋಗ್ಬೇಡಿ. ಮಾರ್ಕೆಟ್ ಮಾಡ್ತಾ ಇದ್ದೀವಿ, ಅದರಲ್ಲಿ 3-4 ಎಕರೆ ಅವ್ರದ್ದೇ ಜಾಗ ವಕ್ಫ್ ಪ್ರಾಪರ್ಟಿ. ಆ ಥರದ ಜಾಗಗಳು ಎಷ್ಟಿದೆ ಅಂತ ಐಡೆಂಟಿಫೈ ಮಾಡಿ ಸರ್. ನಿಮಗೆ ಇವ್ರು ಕೇಳಿಲ್ವಾ? ಪುರಸಭೆ ಅಲ್ಲ, ಪುರಸಭೆಯಿಂದನೂ ಪುರಸಭೆಯವರು ಇರಲಿ, ಗೌರ್ಮೆಂಟಿಂದ ಕೇಳಿಲ್ಲ. ಗೌರ್ಮೆಂಟಿಂದ ಕೇಳ್ತಾರೆ ಈಗ ತಕ್ಷಣ ಅವ್ರದ್ದು ಎಲ್ಲೆಲ್ಲಿ ಪ್ರಾಪರ್ಟಿಗಳಿವೆ, ಎಷ್ಟೆಷ್ಟು ಎಕರೆ ಇದೆ ಅಂತ ಹೇಳ್ಬಿಟ್ಟು. ಇವರು ಬಂದಿಲ್ಲ ಮೇಘ
ಫೋನ್ ಮಾಡಿದ್ದೆ,
ಎಲ್ಲಿದೆ? ಆಫೀಸ್ ಬಂದಿಲ್ಲ ಇನ್ನು? ಬರೆದ್ಬಿಟ್ಟು ವಾಸ್ತವ್ಯ ಅನ್ನೋದೇ ಫೋಟೋ ಸಮೇತ ಹಾಕ್ಬೇಕು.
ಸರಿ.
ರೆಕಾರ್ಡ್ ರೂಮಲ್ಲಿ ಯಾರಾದ್ರು ಕೇಳಿದ್ರೆ ರೆಕಾರ್ಡ್ ಕೊಡೋದಿಲ್ಲ.
ಸರಿ.
ಹಾಂ, ಆಕಾರ ಬಂದಿರ್ಬೋದು, RTC ಇರ್ಬೋದು, ಮತ್ತು ನಮ್ಮಲ್ಲಿ ಹಿಂದೆ 1954 ಹಿಂದೆ ಏನಿತ್ತು, ಈಗ ಏನಾಗಿದೆ, ಮತ್ತು ರೈತರದ್ದು ಒಂದಷ್ಟು ಸಮಸ್ಯೆಗಳಿದ್ರೆ ಅದನ್ನು ಪರಿಹರಿಸಿ. ನಮ್ಮದೇ ನಮ್ಮ ಕಮಲಮ್ಮವ್ರದ್ದು ಇನ್ನೂ ಆಗಿಲ್ಲ ಅಂತ ಕಾಣಿಸುತ್ತೆ. AC ನಾನು ನಿಮ್ಮ ಹತ್ರ ಹೇಳ್ತೀನಿ. ನಾರಾಯಣ ಅದು ಇತ್ತೀಚೆಗೆ ಬರ್ತಾ ಇತ್ತು. ಈಗ ವಕ್ಫ್ ಪ್ರಾಪರ್ಟಿ ಇತ್ತು, ನಾನೇ AC ಅವ್ರಿಗೆ ಹೇಳಿ ಅದನ್ನು ಕ್ಲಿಯರ್ ಮಾಡಿಸಿದ್ದೆ. ಇನ್ನೊಂದು ಪಾಲಹಳ್ಳಿದು ಇತ್ತು ಹಿಂದೆ, ನಾನು ಸೆಕೆಂಡ್ ಟರ್ಮ್ MLA ಆದೆ, ಪಾಲಹಳ್ಳಿದು ಅದೇ ರೀತಿಯಾಗಿ AC ಅವರು ಅದನ್ನು ವಜಾ ಮಾಡಿಸ್ಕೊಟ್ರು, ಆಮೇಲೆ ನಾರಾಯಣ ವಜಾ ಮಾಡಿಸಿದ್ರು. ಫೆಬ್ರವರಿ 28, 26, 28 ಲಾಸ್ಟ್ ಡೇಟ್. 28ಕ್ಕೆ ನಾವು ಫಂಕ್ಷನ್ ಮಾಡಲೇಬೇಕು, ಕೊಡಲೇಬೇಕು. ಮಿನಿಮಮ್ 1,000 ಹಕ್ಕುಪತ್ರಗಳು ಕೊಡಲೇಬೇಕು, ಟಾರ್ಗೆಟ್ ಇದು. ಆಮೇಲೆ 94C, 94D ಇದು ಏನು ಹಕ್ಕುಪತ್ರ ಅವೆ ಅದನ್ನು ಕೊಡಬೇಕು. ಮನಸ್ಸಲ್ಲಿ ಒಂದು ಗೊಂದಲವನ್ನು ತುಂಬತಕ್ಕಂಥ ಕೆಲಸಗಳು ನಮ್ಮ ಸ್ನೇಹಿತರುಗಳು ಮಾಡ್ತಾ ಇದ್ದಾರೋ, ಆ ಥರದ ಗೊಂದಲಕ್ಕೆ ನಮ್ಮ ರೈತರು ಅವರ ಸಮಯವನ್ನು ಕೊಡಬಾರ್ದು, ಅವ್ರ ತಲೆ ಕೊಡಬಾರ್ದು, ಅವರ ಮಾತುಗಳಿಗೆ ಕಿವಿ ಕೊಡಬಾರ್ದು ಅಂತ ಹೇಳಿ ತಮ್ಮ ಮೂಲಕ ವಿನಂತಿ ಮಾಡ್ತಾ, ಏನು ಮೂಲಭೂತವಾದಂಥ ಸಮಸ್ಯೆಗಳಿಂದ ರೈತರ ಸಮಸ್ಯೆಗಳು, ಅವ್ರದ್ದು ಒಂದು 9 ಕಾಲಮ್ ಇರ್ಬೋದು, 12 ಕಾಲಮ್ ಇರ್ಬೋದು, ಯಾವುದೇ ಯಾವುದೇ ಕಾರಣಕ್ಕೂ ಒಬ್ಬ ರೈತರಿಗೂ ಸಹ ಅನ್ಯಾಯ ಆಗದೋದ ರೀತಿ ನಾವು ನಡ್ಕೋತಿದೆ ಕಂದಾಯ ಇಲಾಖೆ ಅನ್ನುವಂಥ ಮಾತನ್ನು ಹೇಳ್ತಾ, ವಕ್ಫ್ ಪ್ರಾಪರ್ಟಿ ಬಗ್ಗೆ ಇರ್ತಕ್ಕಂಥ ಗೊಂದಲಗಳು ನಮ್ಮಲ್ಲಿ ಎಲ್ಲ ಒಂದೋ ಎರಡೋ ಇರ್ತಕ್ಕಂಥ ಸಮಸ್ಯೆಗಳನ್ನ ಈಗಾಗಲೇ ಬಗೆಹರಿಸಿದ್ವಿ. ಅದರಲ್ಲೊಂದು ಇದನ್ನಲ್ಲ ಸರ್, ಅದು ಮಾದೇಪುರ ದೇವಸ್ಥಾನದ ಏನೋ ಒಂದು ಇದಾಗಿತ್ತು, ಅದನ್ನು ಸರಿಪಡಿಸಿದ್ದೀವಿ. ಮತ್ತೊಂದಿತ್ತು, ಅದನ್ನು AC ಅವರ ಇದ್ರಲ್ಲಿ ಕಳಿಸಿ ಎಲ್ಲನೂ ರೆಡಿ ಮಾಡಿ ಫೈನಲ್ ಮಾಡಿದ್ದೀವಿ. ನಮ್ಮಲ್ಲಿ ಇರ್ತಕ್ಕಂಥ ಒಂದೆರಡು ಮೂರು ಘಟನೆ ಇದನ್ನು ಬಿಟ್ಟರೆ ಬೇರೆ ಯಾವುದೇ ಸಮಸ್ಯೆಗಳಿಲ್ಲ. ರೈತರು ಗೊಂದಲಕ್ಕೀಡಾಗಬಾರ್ದು. ಏನಾರ ಸಮಸ್ಯೆಗಳಿದ್ದರೆ ನಾವೇ ಬಗೆಹರಿಸ್ತೀವಿ. ಕಂದಾಯ ಇಲಾಖೆ ಗಮನಕ್ಕೆ ನೀವು ತಂದರೂ ಸಂತೋಷ, ನೀವು ತರಲಿಲ್ಲ ಅಂತ ಹೇಳಿದ್ರೆ ನಮ್ಮಲ್ಲಿರ್ತಕ್ಕಂಥ ಮೂಲ ದಾಖಲಾತಿಗಳನ್ನ ಹುಡುಕಿ ನಾವೇ ವಾರ್ ಫೂಟಲ್ಲಿ ಒಂದು ತಿಂಗಳೊಳಗಡೆ, 30 ಡೇಸ್ ಒಳಗಡೆ ಎಲ್ಲವನ್ನು ಸರಿಪಡಿಸಿ ನಿಮಗೆ ಅದಕ್ಕೆ ದಾಖಲಾತಿಗಳನ್ನ ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಕಂದಾಯ ಇಲಾಖೆ ಮಾಡ್ತದೆ. ರೈತರು ದಯಮಾಡಿ ಯಾವುದೇ ಕಾರಣಕ್ಕೆ ಬೇರೆ ಬೇರೆ ಮಾತುಗಳಿಗೆ ಕಿವಿ ಕೊಡಬಾರ್ದು ಅಂತೇಳಿ ತಮ್ಮ ಮೂಲಕ ವಿನಂತಿ ಮಾಡ್ತೇನೆ, ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ.